ಸೊ ಡೆಲಿವರಿ ಟೈಮ್ನಲ್ಲಿ ನಾವು ಹಸ್ಬೆಂಡ್ನ ಡೆಲಿವರಿ ಟೈಮ್ನಲ್ಲಿ ಅಲೋ ಮಾಡಿದಾಗ ಏನು ಬೆನಿಫಿಟ್ ಆಗುತ್ತೆ? ಸೊ ಎಷ್ಟೋ ಜನ ಕೇಳ್ತಾರೆ, ನಮ್ಮ ಹಸ್ಬೆಂಡು ಡೆಲಿವರಿ ಟೈಮಲ್ಲಿ ಇರಬೇಕು, ನೀವು ಪರ್ಮಿಷನ್ ಕೊಡಿ ಅಂತ. ಸೊ ನಾವು ಮೋಸ್ಟ್ ಆಫ್ the times ಇದನ್ನು ನಾವು ಎಂಕರೇಜ್ ಮಾಡ್ತೀವಿ. ಸೊ ನೀವು ಇರಿ ಡೆಲಿವರಿ ಟೈಮಲ್ಲಿ, ನಿಮ್ಮ ವೈಫಿಗೆ ಸಪೋರ್ಟ್ ಮಾಡಿ ಅಂತ. ಏನಕ್ಕೋಸ್ಕರ ಇದನ್ನು ನಾವು ಹೇಳ್ತೀವಿ ಅಂದರೆ, ಡೆಲಿವರಿ ಬರ್ತ್ ಅನ್ನೋದೇನಿರುತ್ತೆ ಅದು ವುಮನ್ ಅಂದರೆ ಈ ಹೆಣ್ಮಗಳಿಗೆ ಅದು ಮರು ಜನ್ಮ ಥರ. ಅಂದರೆ we call it as rebirth of the woman, because ಇದು ಎಷ್ಟು ಪೇನ್ಫುಲ್ ಪ್ರಾಸೆಸ್ ಅಂದರೆ ವರ್ಲ್ಡ್ನಲ್ಲೇ ಈ ಡೆಲಿವರಿ ಪೇನ್ ಅನ್ನೋದು ಟಾಪ್ ಒನ್ ಪೇನ್ ಅದು. ಅಂದರೆ ಅಷ್ಟು ನೋವು ಇರುತ್ತೆ. ಸೊ ಈ ನೋವು ಟೆಂಪ್ರವರಿ ಇರ್ಬೋದು, ಅಂದರೆ ಆರು ಗಂಟೆಗಳ ಕಾಲ ಇರ್ಬೋದು, ಹತ್ತು ಗಂಟೆಗಳ ಕಾಲ ಇರ್ಬೋದು. ಬಟ್ ಇದನ್ನು ತಡ್ಕೊಳೋದಕ್ಕೆ ತುಂಬಾ ಮೆಂಟಲ್ ಸ್ಟ್ಯಾಮಿನಾ ಮತ್ತು ಮೆಂಟಲ್ ಸ್ಟ್ರೆಂತು, ಮಾರಲ್ ಸ್ಟ್ಯಾಮಿನಾ ಬೇಕಾಗತ್ತೆ. ಸೊ ಈ ಟೈಮ್ನಲ್ಲಿ ಹಸ್ಬೆಂಡು ಅದು ಏನಾಗ್ತಾ ಇದೆ, ಯಾವ ರೀತಿಯಾಗಿ ಅವರ ಹೆಂಡತಿ ಈ ಡೆಲಿವರಿನ ಎದುರಿಸ್ತಾರೆ ಮತ್ತು ಯಾವ ರೀತಿಯಾಗಿ ಈ ಪ್ರಾಸೆಸ್ ಆಗುತ್ತೆ ಅನ್ನೋದು ನೋಡಿದಾಗ ಅವರಿಗೆ ಅವರ ಹೆಂಡತಿ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಮತ್ತು ಅವರ ಏನು ಲವ್ ಅಂಡ್ ಅಫೆಕ್ಷನ್ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ಸೊ ಇಂಥ ಮೊಮೆಂಟ್ಸಲ್ಲಿ ಅವರಿಬ್ರು ಒಟ್ಟಿಗೆ ಈ ಥರದ್ದು ಸಿಚುವೇಶನ್ಸ್ನ ಅವರು ಹೋದಾಗ ಜೊತೆನಲ್ಲಿ, then it will be a very memorable time for both of them.